ಏ ತಡಿ, ಕೊಳಪಚ್ಚೈತಿ ಅದ್ರ ತಕ ಮ್ಯಾಗ ಐತೆ ಅದು.
ಏನು ಕೊಳಪಚ್ಚಿ?
ನನ್ನ ಮಕ್ಕ ಬರಬಾರ್ದಪ್ಪ.
ಹಾಂ, ಓಕೆ, ನಾಯಿಗೆ ರೊಕ್ಕಕ್ಕೆ ಬರ್ತೀನಿ ನೋಡಿ.
ಯಾಕ ಸೈಡ್ ಹಾಕ್ಸಿ ಬಂದೀವ?
ಹ್ಞೂ, ಇವನು ಸಣ್ಣ ಬಡಿಸ್ಕೊಂಬರಕ್ಕೆ ಬರಲ್ಲ ಅಲ್ಲೇ ಇವನಿಗ.
ಹ್ಞೂ, ಅಂಗಡಿ ಗದ್ದಲಾಯ್ತು.
ನೀನೇನಂತ ಹೇಳಿದ್? ಸಣ್ಣ ಬಡಿಸ್ತೀನಿ ಅಂತ ಹೇಳಿದಿಲ್ಲ?
ಮತ್ತು ನೀನೆ ಚಾಕ ತಾ ಕೊಯ್ಕೆ. ತಡಿ, ಪ್ಲೇಟ್ ತಗೊಂಬರ್ತೀನಿ ಅಲ್ಲಿ.
Mutton mutton.
ಅದಕ್ಕೆ ಏನೇನು ಹಾಕ್ತಾರಲ್ಲ ಐಟಮ್ ಹೇಳು ಮತ್ತೆ.
ಬಾಯಿ ಮೇಲೆ ಉಪ್ಪು ಹಾಕ್ ಬಾಯ್ದಕ್ಕ.
ಹಾಂ. ಏ ಅರ್ಥ ಐಡಿಯಾ ಇರಲ್ಲ.
ಒಲ್ಲೆನ ಉಪ್ಪು ಹಾಕದ? ಉಪ್ಪು ಕಟ್ಟಿ ಹಾಕಿ ಬಿಡ್ತನತ್ತಾಗ ಎಲ್ಲರೂ ಉಂಡಾರ ಬಿಟ್ಟೋಗಂತೀರಿ.
ನೀ ಪಾಟ್ನ ಕೇಳ್ತೀರ ಫಾಲ.
ಹ್ಞೂ.
ಹಾ, ಏನಿದೆ?
ಅರಿಶಿನ. ಹಾ, ಮಸ್ತ್ ಐತಲ್ಲ.
ಏನಂದ್ಲೇಪ್ಪ?
ಬತ್ಲು ಬಿಡು ಒಟ್ಟು ಅದು.
ಬೇಸ್ ಬೇಸ್ ಕೂತ್ರೆ ಬೇಸಿ.
ನೀ ನಂಬರ್ ಹೇಳಿದ್ದಿಲ್ಲ ಅಲ್ಲೇ ನಂಬರ್ ಹೊಡೆದು ದಾಯಂತ ಕಳಿಸಲ್ಲ, ಹಿಂಗ ಐನೂರ ಅಂತ ಹೊಡೆದಿದ್ವಿ. ಪಿನ್ ಕೋಡ್ ಹಾಕಲ್ಲ, ಒಂದೇ ಉಳ್ದತ್ ನಮ್ದು.
ಅದಕ್ಕೇನಾರ ಹಾಕಿದ್ರೆ ಮಾನಸಿಕ ನಾವು.
ಒಕ್ಕಿದ್ದಿಲ್ಲ ಅದಕ್ಕೆ.
ಯಾಕ?
ಏ ಒಕ್ಕತ್ತ.
ಫೋನ್ ಪೇನೇ ಇಲ್ಲಲ್ಲ, ಫೋನ್ ಪೇ ಇಲ್ಲಲ್ಲ.
ಒಕ್ಕತ್ತ.
ಫೋನ್ ಪೇ ಅಲ್ಲ, ಈ ನಂಬರ್ ಯಾವ ಆನಿದ್ರ ಒಕ್ಕತ್ತ.
ಹಾಕ್ಬಿಟ್ಟು.
ಎಂತ ತಿಳಿತಲ್ಲ ಮರ.
ಈರ ಹೇಳ್ತೇ ಇಲ್ಲ ನೀನು?
ಸರಿ, ಒಂದು ಪ್ಯಾಕೆಟ್ ಎಣ್ಣೆ.
ಏನೈತೆ ಅದ್ರಾಗ?
ಎಣ್ಣೆ.
ಏ ಸುಮಾರು ಕೆಲವಲ್ಲ.
ಕೈಲಿ ತಗೋದಿಲ್ಲ ಅದನ್ನ.
ಬೇರೆ ಬೇಡ.
ಬೇರೆ ಬಿಡು.
ಕೈ ಹೇಳ. ಇದು ಎಷ್ಟು ತರಕ್ಕಿಂತ ಪಾವ್ ಕೆಜಿ ಅಲ್ಲ.
ಮೂಳು ಮೂಳು ಮಗ್ಯಾಂಬ. ಎಣ್ಣೆ ಟಮಾಟಿ ತಂಬಾರ ಹಂಗ ಹಿಂದ.
ಕೈ ಕೈ ಸುಡ್ತದ.
ಬಾ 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 ಬಾ.
ನೀರು ಬರಂಗ್ ಮಾಡಿ, ನೀರು ಬರಂಗ.
ಫಸ್ಟ್ ಉಳ್ಳಾಗಡ್ಡೆ ಹಾಕ.
ತಮ್ಮ.
ಹಾಕಿ ಎಣ್ಣೆ ಹಾಕಿ ಎಣ್ಣೆ ಹಾಕಿ.
ತಡಿ, ಮಾಡ್ಬೇಡ. ಹಂಗ ಕಟ್ ಕಟ್ ಮಾಡ್ಬೇಕು ನೀನು.
ಅಲ್ಲ
ಆಮೇಲೆ ಶಾರ್ಟ್ ವಿಡಿಯೋ ಮಾಡೋಣ.
ಅಲ್ಲ, ಫುಲ್ ಮಾಡಿ ನಾನು.
ಗಡ್ಡೆ.
ಒಳ್ಳೆ ಹೇಳ.
ಟಮಾಟೆ ಹಣ್ಣು.
ಉಳ್ಳಾಗಡ್ಡೆ.
ಹಾ, ಕೈ ಕೈ ಸರಿ.
ಕೈ ಇಟ್ಬಿಡು ಮತ್ತೆ ಬರಕ್ಕೆ.
ಟಮಟೆ ಆಮೇಲೆ ಹಾಕೈತೆ ತಡಿ.
ತಾಟ್ ಕಡಿ ನೀನು.
ಮೂಳು ಮೂಳು ಮಗ್ಯಾಂಬ.
ಹ್ಮ್.
ತಿನ್ಬೇಕು ಅಂದಿ ಪಲ್ಯವು. ಹಾ, ಟಮೋಟೆ.
ತಡೆ.
ತಡಿ, ಕೈಯಲ್ಲಿ ತಡಿ ಅದ.
ಮತ್ತೆ ಮೂಳು ಮೂಳು ಮಗ್ಯಾಂಬ.
ಏನದ?
ಟಮೋಟೆ, ಚಿಕನ್.
ಚಿಕನ.
ಹಂದಿ ಪಲ್ಯ ನೋಡು, ಹಂದಿ ಪಲ್ಯವ.
ಕಟ್ ಮಾಡಿ ಈಗ ಐತಲ್ಲ.
ಹ್ಮ್
ಮೂಳ್ ಮೂಳ್ ಮುಗ್ಯಾಂಬು ಬೆಳ್ಳುಳ್ಳಿ ಪೇಸ್ಟ್ ಹಾಕಕತ್ತೀವಿ ಹಂದಿ ಪಲ್ಯಕ್ಕ. ಏನ ಹೇಳು,
ತಗ ಇಲ್ಲದ ನೋಡ, ಕಟ್ ಆಗ್ಲಿ ಒಂದ್ರ ಒಲೆಕ್ ಹಾಕಿಬಿಡ, ಹಾಕ್ಬಿಡು ಒಲೆಕ್ ಅಲ್ಲೇ
ಕಟ್ ಮಾಡ್ಬೇಕು ನೀನು. ಏ ಏನೈತೆ ಒಳಗ
ಇದ್ರೆ ಮತ್ತ
ನೀರ್ ಹಾಕಾಕಂಬಿಡ, ಅದನ್ನ ಅದೊಂದು ಕಟ್ ಮಾಡಾಕ.
ಯಾಕೆ ಅರಿ ಅರಿ
ಹರಿದಲ್ಲ ಹಂಗ್ರಿ.
ಏ ಒಂದ್ ಅರಿಯ ಒಂದೇ ಸ್ವಲ್ಪ ದೇರಿ
ಏನ ನಾ ಫೋನ್ ಇಟ್ಕೊಂಡಿನಿ ಇಲ್ಲಿ. ಹ್ಮ್
ಯಾಕಂದ
ಹ್ಮ್
ನಾಲ್ಕು ಬೆಳ್ಳುಳ್ಳಿ ಪೇಸ್ಟ್ ಹಾಕಿವಿ. ನಮ್ಮ ಹಂದಿ ಪಲ್ಯ ತಿಂದ್ರೆ ಬಾಯಾಗೆಲ್ಲ ನೀರ್ ಬರ್ಬೇಕು.
ಹ್ಮ್
ಹಂದಿ ಪಲ್ಯ ತಿನ್ಬೇಕು ಇವತ್ತು ಬರೇ.
ಒಳಗ ಹಾಕ ನೋಡಲ್ಲಿ ಚಲ್ತಿ ಕಡೆಗೆ ಅದೊಂದು ಹರಿದು ಕೊಡ. ಜಾಸ್ತಿ ಆಗಿ ತಗಾರ ಹೋಗ್ಯ ನೀವು.
ಯಾಕೆ
ಏ ಬೇಡ, ಪುಸ್ತಕ ಮಾವು ಇದೆ ಏನ
ಎರಡು ಹಾಕಿ, ಇನ್ನೊಂದು ಐತಲ್ಲ ಹರಿದ, ಅದೊಂದು ಹಾಕಿ.
ಐತಗ ಹಿಂಗೆ ತಗೊಂಡ್ಕೊಂಬಿಡು.
ಅದು ಒಂದ್ ಹಾಕು.
ಏಯ್
ಉಳ್ಳಾಡ ಹೆಂಗಲ್ಲ ನೋಡು.
ಊಸ್ಬಾರ್ದಲ್ಲ ಅದ್ರಾಗ.
ಬರ್ರಿ,
ಹಾಕ.
ಹಾಂ,
ಇವಾಗ ಜಾಸ್ತಿ ಆಯ್ತಾ?
ಹ್ಮ್ ಸಾಕು.
ಅದೊಂದು ಹಾಕ್ಬಿಡು, ನೀರು ಹಾಕಿ ಮುಚ್ಚಿಬಿಡಮ್. ಖಾರ ಸ್ವಲ್ಪ ಕುದ್ಲಿ ಅದೊಂದು, ಅದು ಆಮೇಲೆ ಹಾಕೋಣ.
ನೀರ್ ಹಾಕಿಂದಾಗ
ಮುಖ ಯಾರು ಹುಡುಗ ಇದು ಕೆರೆ ಬಂಡಿದ್ದಾಗ ಇದು ಎಷ್ಟು ಮ್ಯಾಚ್
ಆ ಕರಿಯ ಬಂಡೆ ಲಿಂಗ್ಸೂರ್ಗೆ ಹೆಂಗೆ ಕರಿತಿದ್ರು?
ತೊಂಬತ್ತೈದಕ್ಕೆ ಫೈನಲ್ ಆಗೈತೆ ಮ್ಯಾಚ್. ಮೊದ್ಲ ನಾ ಹಾಕ್ಕೊಂಬರ್ತಿದ್ದೆ ಕೇಳ ಮನುಷ್ಯ ಮೊನ್ನೆ ಹೆಂಗಾಗಿತ್ತು.
ಒಂದು ಹಾಕಿ, ನಾನು ಒಂದು ಹಾಕ್ಬಿಡು.
ಏ ಒಂದಾಕ್ ಸಾಕು, ಒಂದಾಕ ಒಳ್ಳೆ
ಅಡಲ್ಲಿ ಕವರ್ ಕರಗತ್ತ.
ತಿಂದ್ರೆ ಅವನ ಅಮ್ಮನ ಬಾಯಲ್ಲಿ ನೀರು ಬರ್ಬೇಕು.
ಹಾಂ ಹಾಕ.
ಕರ್ದೆ ಕರಿತಪ್ಪ ಅದು ಪ್ಲೇಟ್ಗೆ.
ಏಯ್ ನೀರು ತಗ.
ಒಂದು ಓಟ ಅಡ್ಯಾಕ
ಎರಡು ಕೆ ಜಿ
ನಳ್ಳೆ ಮೂಲೆ ಅವನ ಅಮ್ಮನ್ ತಿಂದ್ರೆ ಬಾಯಲ್ಲ ಅದು.
ಮದಾನ ಹಾಕ್ಬಿಟ್ಟು ತಗದಲ್ಲ.
ಏ ಗೊತ್ತ ಗೊತ್ತ ಇಲ್ಲ
ಏಯ್ ಒಂದು ಬಸಲ್ಲ ಒಂದು ಶಾಣೆ ದಿನ ಹುಡುಗ.
ತಾಳಿ ತಾಳಿ ಮಾವ, ತಾಳಿ ತಾಳಿ.
ಒಂದರ
ಏ ಏ
ಇರ್ಲಿ ಮಾತಾಡ ಬರ, ಏನಾಗುತ್ತೆ?
ಬೇರೆ ಬೇರೆ ಬಂತು ಬೇಡ ಬಿಡು.
ಹಾ ಏನಾತ ಈಗ? ಪಲ್ಯ ಹೆಂಗೈತೆ ಅದೇ
ಕೊಡ ಕೊಡ ಆತಗ ಅಲ್ಲ ನೀರು ಕೊಡತ್ತೆ
ಯಾರಿಗೆ?
ನಾನು ಮರ್ದೆ ಕೊಡ.
ಯಾರ ತರಂಗತ್ತೆ
ವಿಡಿಯೋ ನೋಡಿ ಶಾಕಾಗಿ ಸತ್ತೋಕಿದ್ದೀನಿ.
ಹೆಂಗ?
ಅಲ್ಲ ವಿಡಿಯೋ ಮಾಡಿದಾಗ ಹೇಳೋದು ನಾನು ಸ್ವಲ್ಪ ಮಾಡ್ಲಾ? ಬ್ಯಾಡ ಬಿಡ.
ಆ ವಿಡಿಯೋ ಎಲ್ಲರಿಗೂ ಒಗ್ಗಲದ.
ಹಾ ಬ್ಯಾಡ ಬಿಡ, ಈಗ ಹೇಳ.
ಹ್ಮ್ ಹ್ಮ್ ಮಜಾ ನಿಂದ್ರಾಗ ಐತ್ ನೋಡದ. ಅಮ್ಮಗುಡ ಮಗ
ಏನ್ ಹೇಳದ?
ಅಮ್ಮಗುಡ ಮನ್ ಬೆಳೆದ್ರಲ್ಲ ಆ ವಿಡಿಯೋ ತೋರ್ಸ, ಅದ್ರ ಬರ್ತಾವು. ಆಹಾ
ಏ ಸುಮ್ಮನೆ ಅಲ್ಲಿ ಮೊನ್ನೆ
ಹ್ಮ್ ಹ್ಮ್ ಮಾಮ ಮೋ ಮೋ ಮಜಾಂಬ.
ಹಾ, ಮುಂದ.
ನಾವು ಬಾಳ್ ತಿನ್ನಕತ್ತೀವಿ ಬಾಡ.
ನನ್ನ ಪ್ಲೇಟ್ಗೆ ಯಾಕೆ ಮತ್ತೆ ಬಾಡ್?
ಆಗ ಬಾಡ.
ಹಾಕೋ ಬಾಯ್.
ಆಗ ಹಾಕ್ಬೇಕು ನಾವು.
ಹೇಯ್
ನಮ್ಮದು ಮಾಡಿ ಹೋಗು.
ಬೆಳೆ ರೊಟ್ಟಿ ತವ್ರ. ಪ್ಲೇಟ್ ಮತ್ತೆ.
ನಮ್ಮ ಟೀಮ್ ಓನರ್ ಇವ್ರು ಎಲ್ಲ ಅನ್ಸಕತ್ತಾರಲ್ಲ ಇವ್ರ ನಮ್ಮ ಟೀಮ್ ಓನರ್ ಓನರ್
ಯಾರು?
ನೀರು ತಾರ ಮತ್ತೆ.
ಹ್ಞೂ ಎಮ್ ಎಲ್ ಎ.
ಅಡಿಗೆ ಮಾಡಿದಾರ ಅವ್ರು.
ಹ್ಞೂ ಅಲ್ಲ.
ನೀರು ತಾನೆ.